ಹಲೋ ಸ್ನೇಹಿತರೆ, ನಾನಿವತ್ತು ತುಳುನಾಡಿನ ಒಂದು ವಿಶೇಷ ಸಂಪ್ರದಾಯವನ್ನ ತೋರಿಸ್ತಾ ಇದ್ದೇನೆ. ಅದೇನಪ್ಪ ಅಂದ್ರೆ ಹೊಸ್ತು. ಹೌದು, ತುಳುವಿನಲ್ಲಿ ಕೊರಲ್ ಕಟ್ಟುವುದು, ಕುಂದಾಪುರ ಭಾಗದಲ್ಲಿ ಹೊಸ್ತು, ಹಾಗೆ ಇತರ ಕಡೆಗಳಲ್ಲಿ ಕದಿರಿನ ಹಬ್ಬ ಎಂತಲೂ ಇದನ್ನ ಕರೆಯಲಾಗ್ತದೆ. ಹೊಟ್ಟೆಯ ತಣಿಸುವ ಪುಣ್ಯ ಭೂಮಿಯಾದ ಗದ್ದೆಯಲ್ಲಿ ಬೆಳೆದ ಚಿನ್ನದಂತಹ ಭತ್ತದ ಕದಿರನ್ನ ಮನೆಯಂಗಳ ಮನೆಯೊಳಗಣ ಪೂಜಿಸಿ ಭತ್ತಕ್ಕೆ ಗೌರವ ಸಲ್ಲಿಸುವ ಪರಿಯಾಗಿದೆ. ನವರಾತ್ರಿಯ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಬಹಳ ಅದ್ದೂರಿಯಿಂದ ಆಚರಿಸುವ ಸಂಪ್ರದಾಯ. ಹೊಸ್ತಿನ ದಿನ ತಮ್ಮ ಗದ್ದೆಯಲ್ಲಿ ಬೆಳೆದ ಭತ್ತಕ್ಕೆ ಪೂಜೆಯನ್ನ ಸಲ್ಲಿಸಿ ಕದಿರನ್ನ ಹೊತ್ತು ಮನೆಗೆ ತರಲಾಗ್ತದೆ. ಗದ್ದೆ ಇಲ್ಲದೆ ಇರುವವರು ಅಥವಾ ಗದ್ದೆಯಲ್ಲಿ ವ್ಯವಸಾಯ ಮಾಡದೇ ಇರುವವರು ಭತ್ತವನ್ನ ಬೇರೊಬ್ಬರ ಗದ್ದೆಯಲ್ಲಿ ಬುಡ ಸಮೇತವಾಗಿ ತಂದು ಮನೆಯ ಸಮೀಪದ ಸ್ಥಳದಲ್ಲಿ ಹೊಸ್ತಿನ ಹಿಂದಿನ ದಿನವೇ ಇಡಲಾಗ್ತದೆ. ಹೊಸ್ತಿನ ದಿನ ಮುಂಜಾನೆ ಬೇಗನೆ ಎದ್ದು ಮಡಿಯಲ್ಲಿ ಎಲ್ಲರೂ ಭತ್ತದ ಗಿಡವನ್ನು ತಂದಿಟ್ಟ ಸ್ಥಳಕ್ಕೆ ಹೋಗಲಾಗ್ತದೆ. ನಂತರ ಅನ್ನ ನೀಡುವ ಭತ್ತಕ್ಕೆ ಶಂಖ ಜಾಗಟೆಯ ಸದ್ದಿನೊಂದಿಗೆ ಧೂಪಾರತಿಯನ್ನು ಮಾಡುವ ಮೂಲಕ ಪೂಜೆಯನ್ನ ಸಲ್ಲಿಸಲಾಗ್ತದೆ. ಭತ್ತದ ಗಿಡದಲ್ಲಿನ ಒಂದು ಕದಿರನ್ನ ಬಿಟ್ಟು ಉಳಿದೆಲ್ಲ ಕದಿರನ್ನ ಕತ್ತರಿಸಿ ಒಂದು ಬಾಳೆ ಎಲೆಯ ಮೇಲಿಟ್ಟು ಮತ್ತೊಮ್ಮೆ ಪೂಜೆಯನ್ನ ಮಾಡಲಾಗ್ತದೆ. ನಂತರ ಕತ್ತರಿಸಿದ ಕದಿರನ್ನ ಒಬ್ಬ ವ್ಯಕ್ತಿಯು ಮುಂಡಾಸನ್ನು ಧರಿಸಿ ತಲೆಯ ಮೇಲಿಟ್ಟುಕೊಂಡು ಶಂಖ ಜಾಗಟೆಯ ಸದ್ದಿನೊಂದಿಗೆ ಮನೆಗೆ ಹೋಗಲಾಗ್ತದೆ. ಮನೆಯ ತುಳಸಿ ಕಟ್ಟೆಗೆ ಮೂರು ಸುತ್ತನ್ನು ತಿರುಗಿದ ನಂತರ ಕದಿರನ್ನ ಹಾಗೂ ಕದಿರನ್ನ ಹೊತ್ತಿರುವ ವ್ಯಕ್ತಿಯನ್ನು ಮನೆಯ ಒಳಗೆ ಪ್ರೀತಿಯಿಂದ ಸ್ವಾಗತಿಸಲು ಮನೆಯ ಒಬ್ಬ ಹೆಣ್ಣು ಮಗಳು ಕಾಲನ್ನ ತೊಳೆದು ಕದಿರಿಗೆ ನಮಸ್ಕರಿಸಿ ಮನೆಯ ಒಳಗೆ ಕಳುಹಿಸಿ ಕೊಡ್ತಾಳೆ. ಮನೆಯ ಒಳಗಡೆ ಒಂದು ಮರದ ಕುರ್ಚಿಯನ್ನು ರಂಗೋಲಿಯ ಮೇಲಿಟ್ಟು ಸಿಂಗರಿಸಲಾಗ್ತದೆ. ಆ ಕುರ್ಚಿಗೆ ಮೂರು ಸುತ್ತು ಬಂದು ಹೊತ್ತು ತಂದ ಕದಿರನ್ನ ಕುರ್ಚಿಯ ಮೇಲಿಟ್ಟು ಪೂಜಿಸಲಾಗ್ತದೆ. ಈ ಸಮಯದಲ್ಲಿ ಮನೆಯಲ್ಲೇ ಬೆಳೆಯುವಂತಹ ಸೌತೆಕಾಯಿಯನ್ನು ಕೂಡ ಭಾಗ ಮಾಡಿ ಅರ್ಪಿಸಲಾಗ್ತದೆ. ತೆಂಗಿನಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಎತ್ತಿದ ನಂತರ ದೀಪದಲ್ಲಿನ ಒಂದು ಎಳೆ ಬತ್ತಿಯನ್ನ ತೆಗೆದು ಅಡುಗೆ ಮನೆಯ ಒಲೆಗೆ ಹಾಕಲಾಗ್ತದೆ. ತದನಂತರ ತಂದಿರುವ ಕದಿರಿಗೆ ಹಲಸಿನ ಎಲೆ, ಮಾವಿನ ಎಲೆ, ಬಿದಿರಿನ ಎಲೆಯನ್ನು ಜೋಡಿಸಿ ಕವಲು ಮರದ ನಾರಿನಿಂದ ಬಿಗಿಯಾಗಿ ಕಟ್ಟಲಾಗ್ತದೆ. ಕಟ್ಟಿರುವ ಕದಿರಿನ ಗುಚ್ಛವನ್ನ ದೈವದ ಮನೆ, ಹೊಸ್ತಿಲ ಬಾಗಿಲು, ದನದ ಕೊಟ್ಟಿಗೆ, ಹಡಿಮಂಚ, ತುಳಸಿ ಕಟ್ಟೆ, ಅಕ್ಕಿಯ ಪತ್ತಾಸು, ಅಡಿಕೆ ಮರ, ತೆಂಗಿನ ಮರ, ವಾಹನ ಹೀಗೆ ಮನೆಯ ಅಮೂಲ್ಯ ವಸ್ತುಗಳಿಗೆ ಕಟ್ಟಲಾಗ್ತದೆ. ಈ ದಿನ ಮನೆಯಲ್ಲಿ ಹೊಸಕ್ಕಿಯ ಅನ್ನವನ್ನು ಮಾಡಲಾಗ್ತದೆ. ಅಂದರೆ ಹೊಸ ಅಕ್ಕಿಯಲ್ಲಿ ಮಾಡುವ ಅನ್ನ.
ಹಳೆ ಅಕ್ಕಿಯೊಂದಿಗೆ ಹೊಸ ಅಕ್ಕಿಯನ್ನು ಸೇರಿಸಿ ಅನ್ನವನ್ನ ಮಾಡಲಾಗ್ತದೆ. ಅದಕ್ಕಾಗಿ ಮನೆಗೆ ತಂದ ಭತ್ತದಿಂದ ಒಂಬತ್ತು ಎಳೆ ಅಕ್ಕಿಯನ್ನು ಬೇರ್ಪಡಿಸಬೇಕು. ಆ ಒಂಬತ್ತು ಎಳೆ ಹೊಸ ಅಕ್ಕಿಯನ್ನು ಬಾಳೆ ಎಲೆಯ ಮೇಲಿಟ್ಟು ಒಲೆಯಲ್ಲಿ ಕುದಿಯುತ್ತಿರುವ ಹಳೆ ಅಕ್ಕಿಗೆ ಹೊಸ ಅಕ್ಕಿಯನ್ನು ಹಾಲಿನ ಮೂಲಕ ಸೇರಿಸಬೇಕು. ಹೊಸ್ತಿನ ಮುಖ್ಯ ಭಾಗವೇ ಈ ಹೊಸಕ್ಕಿ ಅನ್ನ. ಇದೇ ಎಲ್ಲರಿಗೂ ಪವಿತ್ರವಾದದ್ದು. ಈ ದಿನವೂ ಕೂಡ ಮನೆಯ ಮೂಲೆಯಲ್ಲಿ ಮಿಸಾಲನ್ನು ಇಡಲಾಗ್ತದೆ. ಮಧ್ಯಾಹ್ನದ ಊಟಕ್ಕಿಂತ ಮುಂಚೆ ಈ ಹೊಸಕ್ಕಿಯ ಅನ್ನದ ಮಡಕೆಯನ್ನ ಕದಿರು ಹೊತ್ತು ತಂದ ವ್ಯಕ್ತಿ ಸೇರಿದಂತೆ ಎಲ್ಲರೂ ನಮಸ್ಕರಿಸಬೇಕು. ಹೊಸ ಅಕ್ಕಿಯ ಅನ್ನದ ಜೊತೆ ಬಗೆ ಬಗೆಯ ತರಕಾರಿ ಇತ್ಯಾದಿಗಳ ರುಚಿಕರ ಊಟ ಮಾಡುವ ಭಾಗ್ಯ ಹೊಸ್ತಿನ ಮನೆಯಲ್ಲೇ. ಕದಿರು ಹೊತ್ತು ತಂದ ವ್ಯಕ್ತಿ ಹೊಸ ಅಕ್ಕಿಯ ಅನ್ನವನ್ನೇ ಊಟ ಮಾಡಬೇಕು. ಕದಿರು ಹೊತ್ತ ವ್ಯಕ್ತಿಯು ಊಟ ಮಾಡಿ ಬಿಟ್ಟಂತಹ ಬಾಳೆ ಎಲೆಗೆ ಇನ್ನಷ್ಟು ಅನ್ನವನ್ನ ಸೇರಿಸಿ ಗೋವುಗಳಿಗೆ ನೀಡಿದರೆ ಒಳ್ಳೆಯದಾಗ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇದೆ. ಹೊಸ್ತಿನ ಗಮ್ಮತ್ತು ಹೊಸ ಅಕ್ಕಿ ಅನ್ನದ ಊಟದೊಂದಿಗೆ ಕೊನೆಗೊಳ್ತದೆ. ಈ ಕದಿರು ಹಬ್ಬವು ಪ್ರಕೃತಿ ಮತ್ತು ರೈತರ ಬಾಂಧವ್ಯ ವೃದ್ಧಿಸುವ ಆಚರಣೆಯಾಗಿದ್ದು, ಹೊಸ್ತು ಊಟ ಮಾಡಿ ಒಳ್ಳೇದ್ ಮಾತಾಡಿ ಎಂಬಂತೆ ಹೊಸ್ತಿನ ಮೂಲವಾದ ಕೃಷಿಯೂ ಸಹ ನಶಿಸದಂತೆ ಸಾಗೋಣ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.